ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ I C L ಕಂಪನಿಯ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ನನ್ನ ಹೆಸರು ರಾಹುಲ್, ನಾನು I C L ಕಂಪನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಾನು ಮೆಣಸಿನಕಾಯಿ ಬೆಳೆಯಲ್ಲಿ ಪೋಷಕಾಂಶಗಳ ನಿರ್ವಹಣೆ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಸಾಮಾನ್ಯವಾಗಿ ರೈತರೇ, ಮೆಣಸಿನಕಾಯಿ ಬೆಳೆಯಲ್ಲಿ ಒಂದು ಎಪ್ಪತ್ತೈದರಿಂದ ನೂರ ಹತ್ತು ದಿನಗಳ ಅಂತರದಲ್ಲಿ ಬೆಳೆ ಏನಿರುತ್ತೆ, ಈ ಒಂದು ಹಂತದಲ್ಲಿ ನಾವು ಒಂದು ಮೆಣಸಿನಕಾಯಿ ಬೆಳೆಯ ಬೆಳವಣಿಗೆ ಕೂಡ ಹೆಚ್ಚಿಸಬೇಕಾಗಿರುತ್ತೆ ಮತ್ತು ಬೆಳೆಯಲ್ಲಿ ಹೂಗಳು ಮತ್ತು ಮೊಗ್ಗುಗಳ ಸಂಖ್ಯೆಯನ್ನ ಕೂಡ ಹೆಚ್ಚಿಸುವುದರ ಜೊತೆಗೆ ಒಂದು ಮೆಣಸಿನಕಾಯಿ ಕಾಯಿಗಳ ಸಂಖ್ಯೆಯನ್ನ ಹೆಚ್ಚಿಸಬಹುದು, ಕಾಯಿಗಳ ಗಾತ್ರವನ್ನು ಹೆಚ್ಚಿಸಬೇಕು. ಅದರ ಜೊತೆಗೆ ಏನಿದೆ, ನಾವು ಹರಿಯುವ ಪ್ರಮಾಣ ಏನಿದೆ ಮೆಣಸಿನಕಾಯಿದು ಹೆಚ್ಚಿನ ಸಂಖ್ಯೆಯಲ್ಲಿ ದಿನಗಳವರೆಗೂ ಕಾಯಿ ಆ ಕಟಾವು ಮಾಡಬೇಕಾಗಿರುತ್ತದೆ. ಹಾಗಾಗಿ ಈ ಒಂದು ಹಂತದಲ್ಲಿ ನಾವು ಯಾವ ರೀತಿ I C L ಕಂಪನಿಯ ಗೊಬ್ಬರಗಳನ್ನು ಉಪಯೋಗ ಮಾಡುವುದರಿಂದ ಈ ಒಂದು ಬೆಳೆಯಲ್ಲಿ ಹೆಚ್ಚಿನ ಲಾಭವನ್ನ ನಾವು ಪಡೆದುಕೊಳ್ಳಬಹುದು ಅಂತ ಹೇಳಿ ಈಗ ಮಾಹಿತಿಯನ್ನ ನೀಡ್ತಾ ಇದ್ದೇನೆ ನಾನು. ರೈತರೇ, ಒಂದು ಬೆಳೆ ಎಪ್ಪತ್ತೈದರಿಂದ ನೂರ ಹತ್ತು ದಿನಗಳ ಅಂತರದಲ್ಲಿ ಏನಿದೆ, ಈ ಒಂದು ಹಂತದಲ್ಲಿ I C L ಕಂಪನಿಯ ಹನ್ನೆರಡು ಆರು ಇಪ್ಪತ್ತೆರಡು ಮತ್ತು ಹನ್ನೆರಡು ಪರ್ಸೆಂಟ್ ಕ್ಯಾಲ್ಸಿಯಂ ಯುಕ್ತ ಗೊಬ್ಬರ, ಈ ಒಂದು ಗೊಬ್ಬರವನ್ನ ನಾವು ಬೆಳೆಯಲ್ಲಿ ಉಪಯೋಗ ಮಾಡುವುದರಿಂದ ಒಂದು ಬೆಳೆಯ ಬೆಳವಣಿಗೆಯ ಜೊತೆಗೆ ಒಂದು ಕಾಯಿಗಳ ಗಾತ್ರವನ್ನು ಹೆಚ್ಚಿಸಬಹುದಾಗಿರ್ಬೋದು ಮತ್ತು ಮೆಣಸಿನಕಾಯಿ ಬೆಳೆಯಲ್ಲಿ ಕಾಯಿಗಳ ಡೊಂಕಾಗುವುದನ್ನು ಕೂಡ ನಾವು ತಡೆಗಟ್ಟಬಹುದು. ಒಂದು ಕ್ಯಾಲ್ಸಿಯಂ ಕೊರತೆ ಏನಿದೆ ಬೆಳೆಯಲ್ಲಿ ಅದು ಕೂಡ ನಿವಾರಣೆ ಮಾಡಬಹುದು. ಹಾಗಾಗಿ ನಾವು ಈ ಒಂದು ಗೊಬ್ಬರದ ವಿಶೇಷತೆಯನ್ನು ನೋಡೋದಾದ್ರೆ ಪ್ರತಿ ಲೀಟರ್ ನೀರಿಗೆ ಇದು ನಾಲ್ಕುನೂರು ಗ್ರಾಂನಷ್ಟು ಕರಗುವ ಸಾಮರ್ಥ್ಯವನ್ನು ಹೊಂದಿದೆ. ಜೊತೆಗೆ ಈ ಒಂದು ಗೊಬ್ಬರದ ಪಿ ಎಚ್ ಅನ್ನು ನಾವು ನೋಡಿದಾಗ ಮೂರು ಪಾಯಿಂಟ್ ಏಳು ಪಿ ಎಚ್ ಇದೆ. ಹಾಗಾಗಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪೋಷಕಾಂಶಗಳ ಲಭ್ಯತೆ ಆಗ್ಲಿಕ್ಕೆ ಕೂಡ ಇದು ಸಹಾಯ ಮಾಡುತ್ತದೆ. ಹಾಗಾಗಿ ನಾವು ಇದನ್ನ ಪ್ರತಿ ಎಕರೆಗೆ ಐದು ಕೆಜಿಯಂತೆ ಮೂರು ಬಾರಿ ಉಪಯೋಗ ಮಾಡಬೇಕಾಗುತ್ತದೆ. ಹಾಗೂ ಇದರ ಜೊತೆಗೆ ಒಂದು I C L ಕಂಪನಿಯ zero forty two forty two ಗೊಬ್ಬರ ಏನಿದೆ, ಆ ಇದು ಕೂಡ ಒಂದು ಗೊಬ್ಬರ, ಒಂದು ಒಂದು ಅನುಪಾತ ಒಂದರಲ್ಲಿರುವಂತ ಗೊಬ್ಬರ, ಒಂದು ಅತಿ ಹೆಚ್ಚಿನ ಪೋಷಕಾಂಶಗಳನ್ನ ಹೊಂದಿರುವಂತ ಗೊಬ್ಬರ. ಇದನ್ನು ಕೂಡ ನಾವು ಪ್ರತಿ ಎಕರೆಗೆ ಐದು ಕೆಜಿಯಂತೆ ಮೂರು ಬಾರಿ ಉಪಯೋಗ ಮಾಡಬೇಕಾಗುತ್ತದೆ. ಈ ಒಂದು ಗೊಬ್ಬರದ ವಿಶೇಷತೆಯನ್ನ ನಾವು ನೋಡೋದಾದ್ರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪೋಷಕಾಂಶಗಳು ಇದರಲ್ಲಿದೆ. ಒಂದು ನಲವತ್ತೆರಡು ಪರ್ಸೆಂಟ್ನಷ್ಟು ಫಾಸ್ಫರಸ್, ನಲವತ್ತೆರಡು ಪರ್ಸೆಂಟ್ ಪೊಟ್ಯಾಶ್ ಅನ್ನು ಹೊಂದಿದೆ. ಎರಡನ್ನು ನಾವು ಒಟ್ಟಿಗೆ ಕೂಡಿಸಿದಾಗ ಒಂದು ಎಂಬತ್ನಾಲ್ಕು ಪ್ರತಿಶತದಷ್ಟು ಪೋಷಕಾಂಶ ಇದೆ. ಬೇರೆ ಗೊಬ್ಬರಕ್ಕೆ ನಾವು ಹೋಲಿಕೆಯನ್ನ ಮಾಡಿದ್ರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಪೋಷಕಾಂಶಗಳು ಇದರಲ್ಲಿದೆ. ಹಾಗೂ ಈ ಒಂದು ಗೊಬ್ಬರದ ಪಿ ಎಚ್ ಅನ್ನ ನಾವು ನೋಡಿದಾಗ ನ್ಯೂಟ್ರಲ್ ಪಿ ಎಚ್ ಇರುವುದರಿಂದ ಒಂದು ಪೋಷಕಾಂಶಗಳ ಲಭ್ಯತೆ ಕೂಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತದೆ. ಇದನ್ನು ಕೂಡ ಉಪಯೋಗ ಮಾಡುವುದರಿಂದ ಒಂದು ಮೆಣಸಿನಕಾಯಿ ಬೆಳೆಯಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದಕ್ಕೆ ಮತ್ತು ಕಾಯಿಗಳ ಗಾತ್ರವನ್ನು ಹೆಚ್ಚಿಸಲಿಕ್ಕೆ ಮತ್ತು ಹೂಗಳ ಸಂಖ್ಯೆಯನ್ನು ಹೆಚ್ಚಿಸಲಿಕ್ಕೆ ಇದು ಸಹಾಯ ಮಾಡುತ್ತದೆ. ಒಟ್ಟಾರೆಯಾಗಿ ಈ I C L ಕಂಪನಿಯ ಎರಡು ಉತ್ಪನ್ನಗಳನ್ನ ನಾವು ಆ ಪ್ರತಿ ಎಕರೆಗೆ ಐದು ಕೆ ಜಿಯಂತೆ ಮೂರು ಮೂರು ಬಾರಿ ಉಪಯೋಗ ಮಾಡಬೇಕು. ಆ, ಎರಡು ಆಲ್ಟರ್ನೇಟ್ ಆಗಿ ಉಪಯೋಗ ಮಾಡಬೇಕಾಗುತ್ತದೆ. ಉಪಯೋಗ ಮಾಡಿ ಒಂದು ಮೆಣಸಿನಕಾಯಿ ಬೆಳೆಯಲ್ಲಿ ಒಂದು ಹೆಚ್ಚಿನ ಪ್ರಮಾಣದ ಇಳುವರಿಯನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.